ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಮ್ಯಾಟ್ರ್ ಏನು ತೊಗೊಂಬಂದೇನಪ್ಪ ಅಂದ್ರೆ, ಸೊ yallamma ಗುಡ್ಡಕ್ಕೆ 200 ಕೋಟಿ ಅನುದಾನ ಮಾಡ್ರಿ, 200 ಕೋಟಿ. ಸೊ ಈ ಹಿಂದ್ಗಡೆ ಒಂದು ವರ್ಷಗಳ ಹಿಂದ್ಗಡೆ ಒಂದು ವಿಡಿಯೋ ಮಾಡಿದ್ದಾರೆ ನನ್ನ ಯೂಟ್ಯೂಬ್ ಚಾನಲ್ದಾಗ. ಆ ಯೂಟ್ಯೂಬ್ ಈ ತೋರಿಸ್ದೆ ನಾನು. ಸೊ ಅವಾಗ ಕೆಲವೊಂದು ಮ್ಯಾಟ್ರನ್ನ ತೊಗೊಂಬಂದಿದ್ದೆ ನಾನು. ಯಾಕಂದ್ರೆ ದುಡ್ಡು ಹಾಕಿರೋ ದುಡ್ಡು, ಭಕ್ತರ ಹಾಕಿರೋ ದುಡ್ಡು ಎಲ್ಲಿ ಹೊಂಟವಂತ ಒಂದು ಕ್ವಶನ್ ಕೇಳಿದ್ದೆ ಒಂದು ಕಡೆ. ಸೊ yallamma ಗುಡ್ಡಕ್ಕೆ 200 ಕೋಟಿ ಹಾಕ್ಯಾರ ನೋಡ್ರಿ. ಯಾಕಂದ್ರೆ ಬರೀ 200 ಕೋಟಿ ನನಗೆ ಅನ್ಸೈತೆ ಮಟ್ಟ ಸಾಲಂಗಿಲ್ಲ ಅನ್ಸೈತೆ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳು ಬೇಕಾಗ್ತಾವ್ರಿ. ಯಾಕಂದ್ರೆ ಸುಮಾರು ಒಂದು ಅವ್ರ ಪ್ರಕಾರ ಮಾಸ್ಟರ್ ಪ್ಲ್ಯಾನ್ ಮಾಡ್ಕೊಂಡ್ರೆ ಅಂದ್ರೆ ಒಂದು 500 ಮನಿಗಳು, ಅಂದ್ರೆ 500 ರೂಮ್ಸ್, ಆಮೇಲೆ ಅಲ್ಲಿ ಇಲ್ಲಿ ಬಾತ್ರೂಮ್ಸ್ ಅವು ಇವು, ನೀರಿನ ವ್ಯವಸ್ಥೆ ಮೇನ್. ಯಾಕಂದ್ರೆ ನೀರಿನ ವ್ಯವಸ್ಥೆ ಮೇನ್ ಬೇಕ್ರಿ. ಯಾಕಂದ್ರೆ ಅಲ್ಲಿ ನೀರಿನ ವ್ಯವಸ್ಥೆ ಬೇಕು, ರೂಮಿನ ವ್ಯವಸ್ಥೆ ಬೇಕು, ಆಮೇಲೆ ಶೌಚಾಲಯ, ಪಬ್ಲಿಕ್ ಶೌಚಾಲಯ ಅದ್ರ ಬಗ್ಗೆ ಒಂದು ವ್ಯವಸ್ಥೆ ಬೇಕು, ಆಮೇಲೆ ಸ್ವಚ್ಛತಾ ಮೇನ್ ನೋಡ್ರಿ. ಯಾಕಂದ್ರೆ ಇನ್ನೊಂದು ಒಂದು ಕಡೆ ಗೌರ್ಮೆಂಟ್ 200 ಕೋಟಿ ಹಾಕಿ ಒಂದು ಮಾಸ್ಟರ್ ಪ್ಲ್ಯಾನ್ ರೆಡಿ ಮಾಡ್ರ ಅಂದ್ರೆ ಇದ್ರ ಮೇಲೆ ನಮ್ಮ ಒಂದು ಭಕ್ತಾದಿಗಳ ಕಡೆನೂ ಒಂದು ರೆಸ್ಪಾನ್ಸಿಬಿಲಿಟಿ ಐತ್ರಿ. ಯಾಕಂದ್ರೆ ನಾವು ಎಲ್ಲಿ ಬೇಕಾದ್ರೆ ಒಗರ್ ಬಿಡ್ತೀವಿ, ಚೀಲ ಗೀಲ ಆಗಲಿ, ಕಟ್ಗೆ ಆಗಲಿ, ಏನೇ ಆಗಲಿ ಅದು ತೊಗೊಂಡು ಬರೋದು ಅಲ್ಲೇ ಒಗದ್ ಹೋಗ್ಬಿಡೋದು, ಇಂಥ ಹಿಂಗೆ ಮಾಡ್ಕೊಂಡಿದ್ದಾರೆ. ಸೊ ಗೌರ್ಮೆಂಟ್ ಇನ್ಮೇಲೆ 200 ಕೋಟಿ ಕೊಟ್ಟೈತಲ್ಲ, ಸೊ ಆ ಬಂದಿರೋ ಹಣನ ಕರೆಕ್ಟಾಗಿ ಗೌರ್ಮೆಂಟಾಗಿ ಯಾರಿಗೆ ತಿನ್ಲಾರ್ದ, ಒಳಗೆ ತಿನ್ಲಾರ್ದ ಡೈರೆಕ್ಟ್ 200 ಕೋಟಿನೂ ಯೂಟಿಲೈಸ್ ಮಾಡ್ಕೊಂಡು ತಾಯಿ yallamma ಗುಡ್ಡಕ್ಕೆ ಏನಾದರೂ ಹಾಕಿ ಒಂದು ಡೆವಲಪ್ಮೆಂಟ್ ಮಾಡಿದ್ರೆ ಲಿಟ್ರಲಿ ಹೇಳ್ತೀನಿ ಭಾಳ ಖುಷಿ ಆಗೋದಂಥ ವಿಚಾರ. ಯಾಕಂದ್ರೆ ನಮ್ಮ ಇದು ಉತ್ತರ ಕರ್ನಾಟಕ ಐತಲ್ರಿ, ಉತ್ತರ ಕರ್ನಾಟಕ ಯಾಕಂದ್ರೆ ಭಾಳ ಫೇಮಸ್ ಆಗಿರುವಂಥ ದೇವ್ರು yallamma ರೀ. ಯಾಕಂದ್ರೆ ಮನೆ ದೇವ್ರ ಸಹಿತ yallamma. So ಹಿಂಗಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮೇಲೆ ಭಕ್ತಾದಿಗಳು ಹೋಗಿರ್ತಾರಲ್ಲ, ಸೊ ಎಲ್ಲಿ ಬೇಕಾದ್ರೆ ಒಗೆಯೋದು, ಪ್ಲಾಸ್ಟಿಕ್ ಒಗೆಯೋದು, ಕಟ್ಗೆ ಒಗೆಯೋದು, ಎಲ್ಲ ಬೇಕಾದ್ರೆ ಅಲ್ಲೇ ತಿಂದು ಅಲ್ಲೇ ಸೈಡ್ ಇಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಮನೆ ಅಂತ ತಿಳ್ಕೊರಿ. ಯಾಕಂದ್ರೆ ನೀವು ಎಷ್ಟು ಸ್ವಚ್ಛ ಇಡ್ತೀರ ಅಷ್ಟು ಜನ ಇನ್ನೂ ಮಂದಿ ಜಾಸ್ತಿ ಬರ್ತಾರೆ. ಯಾಕಂದ್ರೆ ಲಕ್ಷ ಕೋಟಿಗಟ್ಟಲೆ ಮಂದಿ ರೀ. ಯಾಕಂದ್ರೆ ವರ್ಷಕ್ಕೆ 12 ತಿಂಗಳು ನಡೆಯೋ ಒಂದು ಹಬ್ಬ ಏನು ಜಾತ್ರೆ ಅಂದ್ರೆ ಅದ saudatti yallamma ಜಾತ್ರೆ ರೀ. ಸೊ ಹಿಂಗಾಗಿ ಎಷ್ಟೋ ಮಂದಿ ಭಕ್ತಾದಿಗಳು ಒಂದು ರಿಕ್ವೆಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ 200 ಕೋಟಿ ಹಾಕಿ ಅವ್ರು ಮಾಸ್ಟರ್ ಪ್ಲಾನ್ ಹಾಕಿ ರೆಡಿ ಮಾಡಿರ್ತಾರೆ. ಅದನ್ನ ಮತ್ತೆ ಅದನ್ನ ಕರೆಕ್ಟಾಗಿ ಕಂಟಿನ್ಯೂ ಚಲೋದಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ ಕೂಡ ಐತಿ. ಸೊ ಅದನ್ನು ತಲೆಯಾಗಿ ಇಟ್ಕೊಂಡು ಸೊ ಎಲ್ಲರೂ ಒಂದು ರಿಕ್ವೆಸ್ಟ್ ಮಾಡೋಕೆ ಇಷ್ಟಪಡ್ತೀನಿ ಅಷ್ಟು ಮಂದಿಗೂ. ಸೊ ಅಲ್ಲಿ ಏನಾದರೂ ಸ್ವಚ್ಛತಾ ಕಾರ್ಯಕ್ರಮ ನೀವು ಪ್ಲ್ಯಾನ್ ಮಾಡ್ಕೊಂಡು ತೋರಿ. ಯಾಕಂದ್ರೆ ಒಬ್ಬರೊಬ್ಬರಿಂದ ಚಲೋ ರೀ. ಯಾಕಂದ್ರೆ ಒಂದು ಸೇರಿದ್ರೆ 100 ಮಂದಿ ಹಾಕ್ತಾರೆ. ಸೊ ನಿಮ್ಮಿಂತ್ರ ಒಂದು ಹಾಳಾಗೋದು ಬೇಡ. ಸೊ ಎಲ್ಲ ಯಾರು ಭಕ್ತಾದಿಗಳು ಹೋಗಿರ್ತಾರ ಅಲ್ಲೇ ತಿನ್ನೋದು ಅಲ್ಲೇ ಉಳುವುದು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಲ್ಲಿ ಇನ್ನೊಂದು ಬೇಜಾರು ವಿಷಯ ಏನಪ್ಪಾ ಅಂದ್ರೆ ಅಲ್ಲಿ ಎಣ್ಣೆ ಕೆಲವು ಅಂಗಡ್ಯಾಗ ಎಣ್ಣೆ ಸಹಿತ ಮಾರ್ತಾರೆ. ಯಾಕಂದ್ರೆ ಆ ಪವಿತ್ರವಾದ ಸ್ಥಳದಾಗ ಎಣ್ಣೆ ಮಾರ್ಕೊಂತ ಅಲ್ಲಿ ಆಡ್ಕೊಂಡು ಕುಂತಾರೆ ಅದು ಉಪಯೋಗ ಇಲ್ಲ. ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋಗಿರ್ತೀರಿ, ದಯವಿಟ್ಟು ನಮಸ್ಕಾರ ಮಾಡಿರಿ, ಆ ತಾಯಿ ಸೇವಾ ಮಾಡಿರಿ. ಆಮೇಲೆ ಸೊ ಹೇಳಕ್ಕೆ ಇಷ್ಟಪಡ್ತೀನಿ, ಅಷ್ಟು ಮಂದಿ ಸ್ವಚ್ಛತಾ ಇಡಕ್ಕೆ ನೀವು ಟ್ರೈ ಮಾಡಿರಿ. ಯಾಕಂದ್ರೆ 200 ಕೋಟಿ ಹಾಕಿ ಮಾಡಾತಾರೆ, ಎಲ್ಲ ಒಂದು ಕಡೆ 200 ಕೋಟಿ ಕಮ್ಮಿ ಬೀಳ್ತೈತಿ ನನಗೆ ಅನ್ಸಾಕ್ತೈತಿ. ಯಾಕಂದ್ರೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿದಾಗ ಎಲ್ಲೋ ಒಂದು ಕಡೆ ಗುಡ್ಡದಾಗ ಪೂರಾ ಅಷ್ಟು 200 ಕೋಟಿ ಕಮ್ಮಿ ಬೀಳ್ಬೋದು. ಸೊ ಅದೇ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ, ಯಾರ್ದು ಹಿಂದೇನೆ 200 ಕೋಟಿನ ಫುಲ್ ಯೂಟಿಲೈಸ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ.